ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತಂತೂ ಒಂದು ಅದ್ಭುತ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಏನಂತ ಹೇಳ್ತೀನಿ ನಿಮಗೆ, ತುಂಬ ಗಣ್ಯರಿರುವಂಥ ಜಾಗ. ಉದಾಹರಣೆಗೆ ಹೇಳ್ಬಿಡ್ತೀನಿ, ಬೊಮ್ಮಾಯಿಯವರು ಇದೇ ಏರಿಯಾದಲ್ಲಿರೋದು, ಗುಂಡೂರಾವ್ರವರು ಇದೇ ಏರಿಯಾದಲ್ಲಿರೋದು, ರಾಮಕೃಷ್ಣ ಹೆಗಡೆಯವರು ಇದ್ರಲ್ಲ ಅವರು ಕೂಡ ಇದೇ ಏರಿಯಾದಲ್ಲಿದ್ದವರು. ಹೀಗೆ ಪಟ್ಟಿ ಹೇಳ್ತಾ ಹೋದರೆ ದೊಡ್ಡದು ಬೆಳೆಯುತ್ತೆ. ನಾನು ಎಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಮೇಕ್ರಿ ಸರ್ಕಲ್ಲಿಂದ ಏರ್ಪೋರ್ಟ್ ರೋಡ್ಗೆ ಹೋಗಿ ಹೋಗುತ್ತೆ, ಬಳ್ಳಾರಿ ರೋಡು ಅಂತ ಹೇಳ್ತಾರೆ. Main city, heart of the city, main ರೋಡಿಂದ ಒಂದು ನೂರು ಮೀಟ್ರ್ ಒಳಗಡೆ ಇದೆ. ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದು ಇದರ ಹೆಸರು ಗಂಗೇನಹಳ್ಳಿ ಅಂತ ಹೇಳಿ, ಬಿನ್ನಿ ಮಿಲ್ ರಸ್ತೆ ಅಂತ ಹೇಳ್ತಾರೆ. ಮತ್ತು ಆರ್ ಟಿ ನಗರಕ್ಕೂ ಕೂಡ ಈ ಏರಿಯಾ ಸೇರುತ್ತೆ. ಮೊದಲನೇ ರಸ್ತೆಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲೊಂದು ಅದ್ಭುತವಾದ ಜಾಗ ಇದೆ ನಿಮಗೆ, ಒಂದು ಮನೆ ಕೂಡ ಇದೆ, ಅದರಲ್ಲಿ ಅದನ್ನು ತೋರಿಸ್ತೀನಿ. ಬಟ್ ಮನೆ ಬಿಟ್ಟಾಕಿ ಸೈಟ್ ತಗೊಳ್ಳಿ, ಸೈಟ್ ತೊಗೊಂಡ್ರೆ ಮನೆ ಫ್ರೀ ಅಂತಲೇ ಹೇಳ್ಬೋದು. ಬನ್ನಿ, ಅದ್ರ ಪರಿಚಯ ಮಾಡಿಸ್ತೀನಿ ಹೇಗಿದೆ ಅಂತ ನಿಮಗೆ. ಗಂಗೇನಹಳ್ಳಿಗೆ ಮತ್ತು ಆರ್ ಟಿ ನಗರದ ಹೃದಯ ಭಾಗಕ್ಕೆ ತಮಗೆ ಸ್ವಾಗತ ಗೆಳೆಯರೆ. ಬನ್ನಿ. ಒಂದು ಸಾವಿರ ಸ್ಕ್ವೇರ್ ಫೀಟ್ ಬರುತ್ತೆ ಇದು. ಹಿಂಗೆ ಇಪ್ಪತ್ತೈದು ಇದೆ, ಆಮೇಲೆ ನಲವತ್ತೈದು ಇದೆ. ಇಪ್ಪತ್ತೈದು twenty five by forty size ಇದು. ಮನೆ ಆಲ್ರೆಡಿ ಕೆಳಗಡೆ ಒಂದು ಬಾಡಿಗೆ ಕಟ್ಟಿದ್ದಾರೆ, ಆಮೇಲೆ ಮೇಲ್ಗಡೆ ಓನರ್ ಇರ್ತಾರೆ. ಬನ್ನಿ, ಇದ್ರ ಸಂಪೂರ್ಣ ವಿಚಾರ ಓನರ್ ಹತ್ರ ಮಾತಾಡೋಣ ಬನ್ನಿ.
ಅದೇ ನಾನು ಇಲ್ಲಿ ಸುಮಾರು ಫಾರ್ಟಿ ಇಯರ್ಸಿಂದ ಇದೇ ಮನೆಯಲ್ಲೇ ಇದ್ದೀನಿ.
ಹಾಂ,
ಅವಾಗ ನಮ್ಮ ಡಿಪಾರ್ಟ್ಮೆಂಟ್ದು ಲೋನ್ ತೊಗೊಂಡು ಮನೆ ತೊಗೊಂಡಿರೋದು.
ಡಿಪಾರ್ಟ್ಮೆಂಟಿಂದ ಲೋನ್ ತೊಗೊಂಡು ಮನೆ ಕಟ್ಟಿದ್ದೀರಿ.
ಹೌದು.
ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ರಿ ಸರ್?
ನಾನು K E B retired A O.
K V retired ಏವ.
ಹೌದು ಹೌದು.
ಹಾಂ ಹಾಂ ಹಾಂ.
ಸೊ ಇವಾಗ ನಮ್ಮ ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ.
ಓ, ಮಕ್ಕಳು ಫಾರಿನಲ್ಲಿ ಓದ್ತಾ ಇದ್ದಾರೆ.
ಹೌದು.
ಹಾಂ ಹಾಂ.
ಈಗ ಒಂದು ಸ್ವಲ್ಪ ಇದನ್ನು ಸೇಲ್ ಮಾಡಿ ಅವ್ರ ಜೊತೆ ಹೋಗೋಣ ಅಂತ. ಈಗ ನಮ್ಮ ಮಿಸಸ್ ಇಲ್ಲ, ನಾನು ಒಬ್ಬನೇ ಇದ್ದೀನಿ.
ಓಕೆ.
ಸೊ ನನಗೂ ಆಯಿತು ಸಿಕ್ಸ್ಟಿ ನೈನ್ ಸೆವೆಂಟಿ ಇಯರ್ಸ್ ಆಯಿತು.
ಓ ಹೋ ಹೋ. ಹಾಂ.
ಸೊ ಈಗ ಅಲ್ಲಿ ಹೋಗೋದು ಒಳ್ಳೆಯದು, ಮಗ ಅಲ್ಲಿದ್ದಾನೆ, ಇಲ್ಲಿ ಒಬ್ಬನೇ ಯಾಕಪ್ಪ ಇದೆಯಾ ಬಂದ್ಬಿಡು ಅಂತಾನೆ.
ಓಕೆ. ಹಾಂ ಹಾಂ ಹಾಂ.
ಸೊ ಅದಕ್ಕೆ ಇವಾಗ ಇದನ್ನು ಒಂದು ಸ್ವಲ್ಪ ಸೇಲಿಗೆ ಇಟ್ಟಿದ್ದೀನಿ ಮನೆ.
ಹೌದಾ?
ಇದು ಸಾಧಾರಣ ಒಂದು ಸಾವಿರ ಸ್ಕ್ವೇರ್ ಫೀಟ್ ಇದೆ.
ಒಂದು ಸಾವಿರ ಸ್ಕ್ವೇರ್ ಫೀಟ್. ಹ್ಞೂ
ಮುಂದೆ ಇಪ್ಪತ್ತೈದು into forty, twenty five forty, ಒಂದು ಸಾವಿರ ಸ್ಕ್ವೇರ್ ಫೀಟು.
ಹ್ಞೂ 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 ಹ್ಞೂ
ಮನೆ ಗಟ್ಟಿಮುಟ್ಟಿ ಇದೆ, ಚೆನ್ನಾಗೇ ಇದೆ.
ಹ್ಞೂ
ಬಟ್ ಅವರವ್ರ ಇಷ್ಟ, ಅದು ಮನೆಗೆ ನಾವು ರೇಟ್ ಹಾಕಿಲ್ಲ.
ಹ್ಞೂ ಹ್ಞೂ
ಈ ಮೇಕ್ರಿ ಸರ್ಕಲ್ ಬಸ್ ಸ್ಟಾಪಿಂದ just three fifty metres.
Three fifty metres.
ನಾವು ವಾಕ್ ಮಾಡಬೇಕಾದ್ರೆ ಒಂದು ತ್ರೀ ಮಿನಿಟ್ಸಲ್ಲಿ ಹೋಗ್ಬಿಡ್ತೀನಿ ವಾಕ್.
ಓಕೆ.
ಹಾಂ, ಓಕೆ ಓಕೆ.
ಮೂರೇ ನಿಮಿಷ. ಮತ್ತು ಮೆಜೆಸ್ಟಿಕ್ಕಿಂದ ಥ್ರೂಟ್ ನೈಟ್ ಬಸ್ ಇದೆ ಇಲ್ಲಿ route.
ಹಾಂ,
Vayu Vajra bus night full throughout night ಇದೆ. ಎವ್ರಿ ಹಾಫ್ ಅನ್ ಅವರ್ಗೆ ಒಂದೊಂದು ಬಸ್ ಮೆಜೆಸ್ಟಿಕ್ಕಿಂದ ಇದೆ.
ಆಮೇಲೆ ಮೇನ್ ರೋಡಲ್ಲಿ ನೋಡ್ತಾ ಇದ್ದೆ, ಏನೇನೋ ಹೋಟೆಲ್ಸು ಏನೇನು ಆಗಿದೆ, ಏನೇನಿದೆ ಸರ್ ಇಲ್ಲಿ?
ಹೌದು, ಹೋಟೆಲ್ ಅದು ಫೋರ್ ಸೀಸನ್ ದೊಡ್ಡ ಹೋಟೆಲ್ ಬಂದಿದೆ.
ಹಾಂ,
ಅಲ್ಲಿ ಒಂದು ಸಾಧಾರಣ ಒಂದು ಐನೂರು ಜನ ಸೆಕ್ಯೂರಿಟಿಗಳಿದ್ದಾರೆ.
ಐದು ನೂರು ಜನ.
ಹಾಂ, ನೈಟೆಲ್ಲ ಫುಲ್ ರೋಡಲ್ಲೆಲ್ಲ ಇರ್ತಾರೆ.
ಹಾಂ,
ಮತ್ತು ನಮ್ಮ ಇವರು ಸಿ ಎಮ್ ಇದ್ರಲ್ಲ ಬಸವರಾಜ್ ಬೊಮ್ಮಾಯಿ, ಅವ್ರ ಮನೆ ಇಲ್ಲಿಂದ ಜಸ್ಟ್ ಒಂದು ಇನ್ನೂರು ಕಿಲೋಮೀಟರ್, ಇನ್ನೂರು ಇನ್ನೂರು ಮೀಟರು.
ಓಕೆ. ಹ್ಞೂ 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 ಹೌದು, ಇನ್ನೂರು ಮೀಟ್ರು.
ಹಾಂ, ಅವ್ರು ಬಂದಾಗ ಇಲ್ಲಿ ಫುಲ್ ಸಿ ಸಿ ಕ್ಯಾಮ್ರಾಗಳು ಹಾಕ್ಬಿಟ್ಟಿದ್ದಾರೆ.
ಓಕೆ
ಏನು ವೆರಿ ಸೆಕ್ಯೂರ್ಡ್ ಪ್ಲೇಸ್ ಅಂದರೆ ಬೆಂಗಳೂರಲ್ಲಿ ಇದೇ ಸೆಕ್ಯೂರ್ಡ್ ಪ್ಲೇಸ್.
ಓಕೆ. ಆಮೇಲೆ ಇನ್ನೂ ಗುಂಡೂರಾವ್ ಅವ್ರ ಮನೆ ಇಲ್ಲೇ ಇರ್ಬೋದು.
ಎಲ್ಲರೂ ಎಮ್ ಎಲ್ ಎ ಲೇಔಟ್ ಇಲ್ಲೇ ಇದೆ, ಎಲ್ಲ ಒಂದು ಟೂ ಹಂಡ್ರೆಡ್ ಮೀಟರ್ಸು ಇಲ್ಲ. ವೀರಪ್ಪ ವೀರಪ್ಪ ಮೊಯ್ಲಿ ಮನೆ ಇಲ್ಲೇ ಇದೆ, ಹತ್ರ ಇದೆ, ವೆರಿ ಕ್ಲೋಸ್.
ಎಲ್ಲ ಎಮ್ ಎಲ್ ಎಗಳು ಎಂ ಯಾರ್ದು?
ವೀರಪ್ಪ ಮೊಯ್ಲಿ ವೀರಪ್ಪ ಮೊಯ್ಲಿ, ಗುಂಡೂರಾವ್, ಇವರು ಇವರು ಎಲ್ಲ ಸಿ ಎಮ್ಗಳು, ಧರಮ್ ಸಿಂಗು, ಎಲ್ಲರ ಮನೆಗಳು ಇಲ್ಲೇ ಇದೆ.
ವೀರಪ್ಪ ಮೊಯ್ಲಿ ಅವ್ರದ್ದು. ಓಕೆ. ಓ, ದೊಡ್ಡ ದೊಡ್ಡವ್ರು ಇರೋ ಏರಿಯಾ ಇದು.
ಅದು ಸ್ವಲ್ಪ ಇಲ್ಲಿಂದ ಅಂದರೆ
ಇದು ಆರ್ ಟಿ ನಗರಕ್ಕೆ ಸೇರುತ್ತಾ? ಇಲ್ಲಿ ಗಂಗೇನಹಳ್ಳಿ ಅಂತ ಏನೋ ನೋಡ್ತೀವಿ,
ಹೆಸರು ಮಾತ್ರ ಅದು ಇದೆ, ಬಟ್ ಆರ್ ಟಿ ನಗರ ಇದೆಲ್ಲ, R T Nagar post, R T Nagar post.
R T Nagar post ಇಟ್ಕೋಬೋದು.
ಮನೆ ಬೇಕಾದ್ರೆ ಒಂದು ಮೂವತ್ತೈದು ಸಾವಿರ ರೆಂಟ್ ಬರ್ಬೋದು. ಕೆಳ ಮನೆ ಮೇಲ್ಗಡೆ ಮನೆ ಇದೆ, ಕೆಳಗೆ ಒಂದು ಹದಿನೈದು, ಮೇಲೆ ಒಂದು ಇಪ್ಪತ್ತು, ತರ್ಟಿ ಫೈವ್ ಬರುತ್ತೆ ರೆಂಟು.
ಹಾಂ ಹಾಂ, ತರ್ಟಿ ಫೈವ್ ಹಾಗೆ ಇಟ್ಕೊಂಡ್ರೆ, ಬೇಡ ಅಂದರೆ ಡೆಮಾಲಿಷ್ ಮಾಡಿ ಅವ್ರು ಕಟ್ಕೋಬೋದು.
ರೆಂಟಿಗೆ ಬೇಕು ಅಂದರೆ ತರ್ಟಿ ಫೈವ್ ಬಂದೇ ಬರುತ್ತೆ. ಹ್ಞೂ, ಬೇಡ ಅಂದರೆ ಡೆಮಾಲಿಷ್ ಮಾಡಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಅರ್ಜೆಂಟಿಗೆ ಬಂದವ್ರಿಗೆ.
ನಾನು ಈಗ ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಕೊಡಬೇಕು ಅಂತಿದ್ದೀನಿ.
ಓ, ಅರ್ಜೆಂಟ್ ಇದೆ.
ನಾನು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀನಿ.
ಓಕೆ
ಸೊ ಎಲ್ಲ ಡಾಕ್ಯುಮೆಂಟ್ಸ್ ನೋಡಿ ಇಲ್ಲೇ ಇದೆ.
ಓಕೆ sir.
ಇದು ಇದೆಲ್ಲ ಮದರ್ ಡೀಡು ಅಂತಾರೆ, mother mother deed.
Mother deed original ಪತ್ರ.
ಹಾಂ, ಮದರ್ ಡೀಡು ನೋಡಿ, ಇದು ಈ ಒರಿಜಿನಲ್ ಓನರ್, ಲ್ಯಾಂಡ್ ಓನರಿಂದ ನಾ
ಹ್ಞೂ, ಲ್ಯಾಂಡ್ ಓನರಿಂದ ನಿಮಗೆ ಬಂದಿರತಕ್ಕಂಥ ನೀಟಾಗಿ ತೆಗೆದಿಟ್ಟಿದ್ದೀರಿ ಸರ್ ನೀವು ಇದನ್ನು.
ಅದು ಇಲ್ಲ, ಅದು ಕೆ ಇ ಬಿ ಅಲ್ಲೇ ಇತ್ತು, ಅದು ನನ್ನ ಹತ್ರ ಇರಲಿಲ್ಲ ಇದು.
ಹಾಂ ಹಾಂ, ನೀವು ಲೋನ್ ತೊಗೊಂಡಿದ್ದೀರಲ್ಲ ಅಲ್ಲಿತ್ತು.
ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ನಮ್ಮ ಡಿಪಾರ್ಟ್ಮೆಂಟ್ ಕಾವೇರಿ ಭವನಲ್ಲೇ ಇತ್ತು.
ಅಬ್ಬಬ್ಬಬ್ಬ. ಹಾಂ,
ಮತ್ತು ಇದು ಎಲ್ಲ ಲೋನ್ ಕ್ಲಿಯರ್ ಆದಮೇಲೆ ನನಗೆ ವಾಪಸ್ ಕೊಟ್ಟಿದ್ದಾರೆ.
ಓ ಹೋ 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 ಹೋ, ಮದರ್ ಡೀಡ ಸಿಗ ಸಿಗೋದೇ ಕಷ್ಟ. ಓಕೆ.
ಇದು ಮದರ್ ಡೀಡು.
ಹಾಂ, ಮದರ್ ಡೀಡ್ ಇದೆ ಸರ್.
ಇವೆಲ್ಲ ನಾನು ಹೌದು, ಇದಾಯ್ತಾ.
ಓಕೆ. ಹಾಂ ಹಾಂ ಸರ್.
ಇದಾದಮೇಲೆ ಇದು ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿರೋ ಡೀಡು ಅದು.
ಹಾಂ, ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗಿರೋ ಡೀಡು.
ಇವರ ಇದು ಇದು ನನಗೆ ರಿಜಿಸ್ಟರ್ ಆಗಿತ್ತು ಯಾವ ಯಾವ ಇಯರ್ ಅಂದರೆ
ಹಾಂ,
ಏಯ್ಟಿ ಒನ್ನಲ್ಲಿ ಏಯ್ಟಿ ಒನ್ನಲ್ಲಿ ನನ್ನ ಹೆಸರಿಗೆ ರಿಜಿಸ್ಟರ್ ಆಗಿದೆ.
ಏಯ್ಟಿ ಒನ್ನಲ್ಲಿ. ಓಕೆ.
ಇದರಲ್ಲಿ ಆಗಿದೆ. ಬ ನಮ್ಮ ಕೆ ಬಿ ಅವರು ಲೋನ್ ಕೊಟ್ಟಿರೋದು ಬರೆದು ಬಿಟ್ಟಿದ್ದಾರೆ, ಚೆಕ್ ನಂಬರ್ ಎಲ್ಲ
ಹಾಂ ಹಾಂ, ಓಕೆ. ಈ ಡೆ ಸೆಲ್ ಡೀಡ್ ಮೇಲೆ.
ಸೇಲ್ ಡೀಡಲ್ಲಿ ಅವರು ಲೋನ್ ಕೊಟ್ಟಿದ್ದಾರಲ್ಲ, ಅವರು ರಿಕವರಿ ಆಗಬೇಕಲ್ಲ, ಅದಕ್ಕೆ ಇದು ಇದು ಮಾಡಿದ್ದಾರೆ, ಬರೆದಿದ್ದಾರೆ.
ಹಾಂ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹಾಂ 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 ಹ್ಞೂ
ಇದು ಇದಾಯ್ತಾ. ಇದಾದಮೇಲೆ ಅವ್ರು ಅವರಿಗೆ ನಾನು ಕೆ ಇ ಬಿಗೆ ನಾನು ಅದನ್ನು ಮಾಡ್ಕೊ ಇದು ಮಾರ್ಟ್ಗೇಜ್ ಮಾಡಬೇಕು.
ಹಾಂ, ಕೆ ಇ ಬಿಗೆ ನೀವು ಮಾಡಿಕೊಟ್ಟಿದ್ದು. ಹಾಂ ಹಾಂ ಹಾಂ, ಓಕೆ ಓಕೆ.
ಹಾಂ ಹೌದು, ನಾನು ಮಾರ್ಟ್ಗೇಜ್ ಮಾಡಿರೋದು ಇದೆ,
ಓ, ಎಲ್ಲ ತೆಗೆದಿಟ್ಟಿದ್ದೀರಿ ಸರ್.
ಎಲ್ಲ ಇದೆ,
ಹಾಂ, ಓಕೆ. ಇಲ್ಲಿವರೆಗೆ ಟ್ಯಾಕ್ಸ್ ಕಟ್ಟಿದ್ದಿದೆ.
ಅದು ಇದೆ ನೋಡಿ.
ಹಾಂ
ಇದು ಮಾರ್ಟ್ಗೇಜು, ಕೆ ಇ ಬಿಗೆ ಮಾರ್ಟ್ಗೇಜ್ ಮಾಡಿರೋದು.
ಹಾಂ, ಓಕೆ ಓಕೆ.
ಅದು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಹೋಗಿ ಅವರು ಕೆ ಇ ಬಿ ಹೆಸರಿಗೆ ಹೋಯ್ತು ಅದು, ನನ್ನ ಹೆಸರಿಂದ ಕೆ ಇ ಬಿ ಹೆಸರಿಗೆ ಹೋಯ್ತು ಅದು ಇದು ಆಯಿತಾ.
ಹಾಂ ಹಾಂ ಹಾಂ, ಆಯ್ತು. ಇದು ಇದು ಅದರದ್ದು. ಹ್ಞೂ ಹ್ಞೂ
ಮತ್ತೆ ಅದು ಲೋನ್ ಕ್ಲಿಯರ್ ಆದಮೇಲೆ ಇದು ಇದು ಒಂದು ಕೊಡ್ತಾರೆ,
ಹಾಂ,
ಲೋನ್ ಕ್ಲಿಯರ್ ಆಯ್ತಲ್ಲ, ಕ್ಲಿಯರ್ ಆದಮೇಲೆ ವಿಮುಕ್ತಿ ಅದರ ಅಂದರೆ ತಿರ್ಗಾ ಇದಕ್ಕೆ ಹೋಗ್ಬೇಕು ನಾವು.
ಹಾಂ, ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೂಡ ಇದೆ. ಹಾಂ ಹಾಂ ಹ್ಞೂ
ಸಬ್ರಿ ಸಾಲ ವಿಮುಕ್ತಿ ಶರ ಅಂತ ಇದು ಒಂದು ಕೊಡ್ತಾರೆ.
ಹಾಂ, ಓಕೆ, ಇದು ಕೂಡ ನಿಮ್ಮ ಹತ್ರ ಇದೆ.
ಇದು ಅವರು ಲೋನ್ ಕ್ಲಿಯರ್ ಆಯಿತು, ನೀವು ತಿರ್ಗಾ ನಿಮಗೆ ವಾಪಸ್ ಕೊಡ್ತೀವಿ ಅಂತ ಕೆ ಇ ಬಿನವರು ಮಾಡಿಕೊಟ್ಟಿದ್ದಾರೆ.
ಹಾಂ, ಓ, ಫೋಟೋ ಸಮೇತ ಇದೆ.
ಫೋಟೋ ಸಮೇತ ರಿಜಿಸ್ಟ್ರೇಷನ್ ಆಯಿತು, ಇದಾಯಿತು.
ಓಕೆ, ಹ್ಞೂ
ಇದಾದಮೇಲೆ ಇದು ಈ ಖಾತಾಗಳು ಕಾರ್ಪೊರೇಷನ್ದು ಅದೇನು ಇ ಸಿ ಅಂತಾರಲ್ಲ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು, ಅದು ಅಲ್ಲಿಂದ ಇವಾಗ ಇಲ್ಲಿವರೆಗೂ ಇದೆ.
ಹಾಂ ಹಾಂ
ಇದು ಫುಲ್ಲು.
ಆ ಈ ಡೇ ಸ್ಟಿಲ್ ಈ ಡೇಟ್ವರೆಗೆ ಇದೆ.
ಹಾಂ ಹಾಂ ಇದು ಇದೆ.
ಓಕೆ, ಹಾಂ,
ಇದು E C encumbrance Certificate.
E C. ಹಾಂ ಹಾಂ, ಯಾವಾಗ ತೆಗ್ಸಿದ್ದು ಸರ್ ಇದು?
ಇದು ನಾನು ಬಿ ಬಿ ಎಂ ಪಿಯಲ್ಲಿ ಇದು ಇದು ಈ ಖಾತಾ ಈ ಖಾತಾ ಮಾಡಿಸ್ಬೇಕಾದ್ರೆ ಅವಾಗ ಕೇಳಿದ್ರು ಅವರು.
ಹಾಂ ಹಾಂ, ಓಕೆ ಓಕೆ ಓಕೆ,
ಅದು ಏನಿಲ್ಲ, ಅದು ಇವಾಗ ಆನ್ಲೈನಲ್ಲಿ ಮನೆಯಲ್ಲಿ ಕೂತ್ಕೊಂಡು ಮಾಡಿದ್ರೆ ನಾಳೆ ಬಂದ್ಬಿಡುತ್ತೆ.
ನಾಳೆ ಬಂದುಬಿಡುತ್ತೆ. ಈಗಲೂ ತೊಗೋಬೋದು ಅವರು.
ಇವಾಗ ಇದು ಇಪ್ಪತ್ತು ಟ್ವೆಂಟಿ ತ್ರೀವರೆಗಿದೆ,
ಹಾಂ, ಟ್ವೆಂಟಿ ತ್ರೀವರೆಗಿದೆ.
ಟ್ವೆಂಟಿ ತ್ರೀವರೆಗಿದೆ. ಈಗ ಟ್ವೆಂಟಿ ಫೋರ್ ಆಯ್ತಲ್ಲ, ಈ ಒನ್ ಇಯರ್ದು ನಾವು ಮನೆಯಿಂದ ಅಪ್ಲೈ ಮಾಡಿದ್ರೆ ಈಗ ಬರುತ್ತೆ ಅದು.
ಹಾಂ, ಸೊ ಹಳೆ ಇ ಸಿ, ಹೊಸ ಇ ಸಿ ಎಲ್ಲವೂ ಇದರಲ್ಲಿದೆ.
ಎಲ್ಲ ಈಸಿನೇ ಇದೆ, ಎಲ್ಲ ಇದೆ.
ಇಷ್ಟು ವರ್ಷದ್ದು ಇದೆ.
ಹೌದು, ಅದಾಯ್ತಾ.
ಓಕೆ, ಅದ್ಭುತ. ಹಾಂ ಹಾಂ
ಮತ್ತು ಇದು ಬಿ ಬಿ ಎಂ ಪಿ ಅವರು ಖಾತಾ ಒಂದೊಂದು ಹಳೆ ಓಲ್ಡ್ ಟೈಪ್ ನ್ಯೂ ಟೈಪ್ ಎಲ್ಲ ಕೊಡ್ತಾರೆ.
ಹಾಂ
ಇದು ಫಸ್ಟ್ ಕೊಟ್ಟಿರೋ ಏ ಖಾತಾ, ಇದು ನಮ್ಮದು ಏ ಖಾತಾ, ಇದು ಫಸ್ಟ್ ಕೊಟ್ಟಿದ್ದಾರೆ.
ಹಾಂ, ಓಕೆ, ಹ್ಞೂ
ಮತ್ತು ಇವಾಗ ರೀಸೆಂಟ್ಲಿ ಇದು ಈ ಏರಿಯಾಗೆ ಇದು ಇದು ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ,
ಇದು ಈ ಖಾತಾ ಅಂತ, ಎಲೆಕ್ಟ್ರಾನಿಕ್ ಖಾತಾ. ಇದು ಲೊಕೇಶನ್,
ಹೌದೌದು, ಹಾಂ,
ಇದು ಲೊಕೇಶನ್ ವೈಸ್ ಖಾತಾ
ಹೌದೌದು. ನೋಡಿ ಇಲ್ಲಿ ಸ್ವತ್ತಿನ ವಿವರಗಳು, ಅಪಾರ್ಟ್ಮೆಂಟ್ ಬಹು ಮಾಲೀಕತ್ವದ ಕಟ್ಟಡಗಳಿಗೆ ಅಂದರೆ ಬಹು ಇದನ್ನು ಮಾಡ್ಕೋಬೋದು ಇಲ್ಲಿ,
ಎಲ್ಲ ಇದಕ್ಕೆ ಇದೆ. ಇಲ್ಲ ಇಲ್ಲ, ಇದು ಎಲ್ರಿಗೂ ಕಾಮನ್ ಆಗಿರುತ್ತೆ ಫಾರ್ಮೇಟ್,
ಕಾಮನ್ ಆಗಿರುತ್ತೆ, ಇಲ್ಲಿ ಅದನ್ನು ಮಾಡ್ಕೋಬೋದು ಅವರು. ಹ್ಞೂ ಹ್ಞೂ ಓಕೆ,
ಕಾಮನ್ ಆಗಿರುತ್ತೆ ಫಾರ್ಮೇಟ್. ಇದು ಈ ಖಾತಾ, ಇದು ಕಾರ್ಪೊರೇಷನ್ದು ಈಗ ಟ್ಯಾಕ್ಸ್ ಪೇಮೆಂಟ್ ಮಾಡಿರೋದು twenty twenty four twenty five.
ಹಾಂ ಹಾಂ ಹಾಂ, Twenty four twenty ಫೈವ್ವರೆಗೆ tax ಈಗ ತೊಗೊಳ್ಳೋರಿಗೆ ಏನೂ ಮಾಡಬೇಕಾಗಿಲ್ಲ ಅವರು.
ಈಗ ಅದೇ ಈಗ ಈ ಮೊನ್ನೆ ಕಟ್ಬಿಟ್ಟಿದ್ದೀನಿ, ಏನಿಲ್ಲ.
ಹಾಂ,
ನೆಕ್ಸ್ಟ್ ಇಯರ್ ಟ್ವೆಂಟಿ ಸಿಕ್ಸಿಗೆ ಕಟ್ಟಬೇಕಷ್ಟೆ, twenty five twenty five ಕಟ್ಟಬೇಕು.
twenty six, ಓಕೆ, ಹಾಂ ಹಾಂ,
ಸೊ ಇದೆಲ್ಲ ಇದೆ.
ಓಕೆ ಓಕೆ.
ಇದು ಇದು ಒಂದಾಯಿತು.
ಎಷ್ಟು ಬರ್ತೈತೆ ಸರ್ ಟ್ಯಾಕ್ಸ್ ವರ್ಷ ಇಲ್ಲಿಗೆ?
ಇದು ನಾವು ಸೆಲ್ಫ್ ಆಕ್ಯುಪೇಷನ್ ಮೇಲ್ಗಡೆ ಇದ್ದೀವಿ, ಕೆಳಮನೆಗೆ ಇವರಿದ್ದಾರೆ, ಟೆನೆಂಟ್ ಇದ್ದಾರೆ.
ಹಾಂ ಹಾಂ ಹಾಂ, ಹ್ಞೂ,
ಸೊ ಅದು ಲೆಕ್ಕ ಹಾಕಿ ಐದು ಸಾವಿರ ಬರುತ್ತೆ, five thousand three hundred ಹ್ಞೂ tax yearly five thousand three hundred.
five thousand three hundred ವರ್ಷ ಇದಕ್ಕೆ ಟ್ಯಾಕ್ಸ್ ಬರುತ್ತೆ. Okay, ಹ್ಞೂ
ಅದು ಕೆಳಗೆ ಬಾಡಿಗೆ ಕೊಟ್ಟಿರೋದ್ರಿಂದ ಅದು ಸ್ವಲ್ಪ ಡಬಲ್ ಇರುತ್ತೆ.
ಹಾಂ,
ಮೇಲ್ಗಡೆ ನಾನೇ ಇದ್ದೀನಿ, ಅದು ಸ್ವಲ್ಪ ಆಫ್ ಆಫ್ ಅದು.
ಕಡಿಮೆ ಆಗುತ್ತೆ. ಹಾಂ ಹಾಂ, ಓಕೆ, ಹಾಂ,
ಬೇರೆ ಆ್ಯಕ್ಚುಲಿ ಇಷ್ಟೇ ಇದು ಇಂಪಾರ್ಟೆಂಟ್. ಇದು ಇದು ಸುಮ್ಮನೆ ಅದು ಹಳೇದು.
ಓಕೆ. ಓ, ಇದು ಬೇಕಾದಷ್ಟು ಆಯ್ತು ಸರ್, ಬೇಕಾದಷ್ಟು.
ಮತ್ತು ಇದು ಸ್ಯಾಂಕ್ಷನ್ಡ್ ಪ್ಲ್ಯಾನ್ ಇದೆ, ಇದು ಒಂದು ಮಾಡ್ಕೊಳ್ಳಿ. B B M P,
ಹಾಂ ಹಾಂ, B B M P sanction plan,
ಹೌದು, ಈ ground floor first floor
ground floor first floor.
B B M P sanction ಮಾಡಿದ್ದಾರೆ ಪ್ಲ್ಯಾನು.
Okay okay, ಹ್ಞೂ
ಇದು ಇದೊಂದು.
ಎರಡೇ ಫ್ಲೋರು ಎರಡೇ ಫ್ಲೋರ್ ಇದೆ, ನಾವೇನು ವೈಲೇಟ್ ಮಾಡಿಲ್ಲ.
ಮಾಡಿಲ್ಲ.
Ground floor, first floor.
First floor, okay. ಹ್ಞೂ ಏ ಅದ್ಭುತ ಸರ್, ಎಲ್ಲ ಇದೆ ಬಿಡಿ. ರೆಕಾರ್ಡ್ ಬಗ್ಗೆ ಏನು ಚಿಂತೆನೇ ಇಲ್ಲ.
ಏನಿಲ್ಲ.
ಅಲ್ವಾ?
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಹೋದರೂ ಲೋನ್ ಕೊಡ್ತಾರೆ.
ಲೋನ್ ಕೊಡ್ತಾರೆ. ಅದ್ಭುತ. ಇದು ಮನೆ ಫೋಟೋ.
ಹೌದು.
ಈ ಬ್ಯಾಂಕಿನವ್ರದ್ದು ಎಲ್ಲ ಆಗ್ಬಿಟ್ಟಿದೆ. ನ್ಯಾಷನಲ್ ಬ್ಯಾಂಕಲ್ಲಿ ಲೋನ್ ಆಗುತ್ತೆ.
ಯಾವ ಬ್ಯಾಂಕ್ ಹೋದರೂ ಕೊಡ್ತಾರೆ.
ಯಾವ ಬ್ಯಾಂಕಿಗೆ ಹೋದರೂ ಕೊಡ್ತಾರೆ. ಹಾಂ, ನಂಬರ್, ಈ ಹೌಸ್ ನಂಬರ ಸರ್ ಇದು?
ಮತ್ತೆ ಹಾಂ, house number first, Hebbal mill, Ganganagar, Ganga ಅದೇ R T Nagar, ಬ್ಯಾಂಗ್ಳೂರು.
Number sixteen, first cross, Hebbal mill, R T, ಹಾಂ, R T Nagar, ಹಾಂ, ಬೆಂಗಳೂರು.
ಹಾಂ,
ಓಕೆ ಓಕೆ. ಇಲ್ಲಿ ನಿಮ್ಮ ಹೆಸರು ಕೂಡ ಇದೆ, ಎಸ್ ಆರ್ ಕೃಷ್ಣ ಸ್ವಾಮಿ.
ನನ್ನ ಹೆಸರು ಕೂಡ ಇದೆ. ನಮ್ಮ ಫಾದರ್ ಹೆಸರು ಅದು.
ಹಾಂ ಹಾಂ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಲ್ಲೇ ಇದೆ, ಪದ್ಮನಾಭ ಅಂತ.
ಹಾಂ
ಕೃಷ್ಣಸ್ವಾಮಿ ಅಂದರೆ ಇನಿಷಿಯಲ್ ಹಾಕ್ತಾರೆ ಅವರು.
ಹಾಂ, ಹೌದೌದು. ಹಾಂ ಹಾಂ ಹಾಂ.
ನಮ್ಮ ಕೆ ಪದ್ಮನಾಭ ಅಂತ, ಕೆ ಕೃಷ್ಣಸ್ವಾಮಿ ಫುಲ್ ಹಾಕ್ತಾರೆ.
ಓ, ಹಂಗಾರೆ ಇವು ಒಂದು ಸೆಟ್ ಲೋನ್ಗೆ ಏನು ಬೇಕು ಅದೆಲ್ಲ ರೆಡಿ ಇದೆ.
ಎಲ್ಲ ರೆಡಿ ಇದೆ.
ಹಾಂ, ಆಮೇಲೆ ನೀವು ಹೇಳ್ತಿದ್ರಿ ನಾನೇ ಬ್ಯಾಂಕಲ್ಲಿ ಕ್ಲಿಯರಿಫಿಕೇಶನ್ ಮಾಡಿಸ್ಬಿಟ್ಟಿದ್ದೀನಿ.
ನಾನು ನಾನು ಒಂದು ಕೊಟ್ಟಿದ್ದೀನಿ, ಅವರು ಓಕೆ ಅಂತ ಹೇಳಿದ್ದಾರೆ. ಇವತ್ತು ನಾಳೆ ಅದು S B I, State Bank of India ಅವರೇ ಅದು ಅದಕ್ಕೆ ಲೋನಿಗೆ ಅಪ್ರೂವ್ ಮಾಡಿದ್ದಾರೆ.
S B I, ಹಾಂ, ಓಕೆ.
ಡಾಕ್ಯುಮೆಂಟ್
ಅಲ್ಲ, ಇದ್ರದ್ದು ಒಂದಿಷ್ಟು ಇದು ಡಾಕ್ಯುಮೆಂಟ್ ಇದು ಬೇಡ, ನಿಮ್ದೊಂದಿಷ್ಟು ಹಿನ್ನೆಲೆ ಗೊತ್ತಾಯ್ತು. ನಮ್ಮ ಗೆಳೆಯರು ಹೇಳ್ತಾ ಇದ್ರು, ಎಷ್ಟು ಪ್ರಾಮಾಣಿಕರು ನೀವು ಡಿಪಾರ್ಟ್ಮೆಂಟಲ್ಲಿ ಅಂತ ಅಂದರೆ ಲಂಚ ಗಿಂಚ ತಗೋಬೇಕಾಗತ್ತಂತ ರಾಜೀನಾಮೆನ ಕೊಟ್ಟು ಬಂದಿದ್ದೀರಿ ಅಂತ.
ಹಾಂ ಬಿಡಿ, ಲಂಚ ತಗೊಂಡ್ರೆ ನಾವು ಇಲ್ಲ, ಲಂಚ ಇದ್ರೆ ನಾವು ಇದೇ ಮನೆಯಲ್ಲಿ ಯಾಕೆ ಇರ್ತೀವಿ? ನಾವು ನಾವು ಅವಾಗ ತಗೊಂಡು ಲೋನ್ ಮಾಡಿ ತಗೊಂಡಿರೋ ಮನೆ ಸ್ಟಿಲ್ ಇವಾಗ ರಿಟೈರ್ಡ್ ಆದಮೇಲೆ ಇಲ್ಲೇ ಇದ್ದೀನಿ.
ಹಾಂ, ಇಲ್ಲೇ ಇದ್ದೀರಿ.
ಹೌದು.
ಹಾಂ
ಈಗ ನಮ್ಮ ಮಗ, ನೀನು ಯಾಕಪ್ಪ ಒಬ್ಬನೇ ಇರ್ತೀಯಾ, ನೀನು ಬರೋ ನನ್ನ ಜೊತೆ ಬಾ ಅಂತಾನೆ.
ಹಾಂ ಹಾಂ
ಸರಿ, ಇವಾಗ ಈ ಸುಮ್ಮನೆ ಇದೆಲ್ಲ ನ್ಯೂಸೆನ್ಸು, ಮನೆಗೇನೆ ನೋಡ್ಕೊಳ್ಳೋದು, ಬಾಡಿಗೆ ಬಿಟ್ಟು ಹೋದರೂ ಅದೆಲ್ಲ ಕಷ್ಟ ಅಂತೇಳಿ ಕೆ ಸುಮ್ಮನೆ ಕೊಟ್ಟುಬಿಡೋಣ, ಆರಾಮಾಗಿರಬೇಕು ಲೈಫಲ್ಲಿ.
ಹಾಂ, ಕಷ್ಟ. ಹಾಂ, ಕೊಟ್ಬಿಡೋಣ ಯಾರಿಗಾರ. ಹ್ಞೂ, ಅಲ್ವಾ?
ಹೌದು.
ಹಾಂ, ನಿಮ್ಮನ್ನ ನೋಡಿ ಕಲಿಯೋದು ತುಂಬ ಇದೆ. ಹಾನೆಸ್ಟಿಗೆ ಇನ್ನೊಂದು ಹೆಸರಲ್ಲ ಸರ್ ತಾವು. ಯಾರು ನಿಮ್ಮಂಥವ್ರು ಸಿಗೋದೇ ಅಪರೂಪ ನಮಗೆ. ಓಕೆ, ಈಗ ಮನೇದು ಮಾತಾಡೋದಾದ್ರೆ ಇದ್ರಲ್ಲಿ ಏನೇನಿದೆ ಸರ್? ಈ ರೂಮ್ ಗಿಮ್ ಏನಾದರೂ ಇದೆಯಾ?
ಇದು ನೋಡಿ, ನೀವು ಇದು ಮಾಡಿ, ಇದು ಹಾಲ್ ಇದೆ, ದೊಡ್ಡ ಹಾಲ್ ಇದೆ, ಇಪ್ಪತ್ತು ಇಪ್ಪತ್ತೆರಡು ಫೀಟ್ ಇದು, twenty two feet twenty two feet ಇದೆ.
ಯಾರಿಗ್ಯಾರು ತೋರಿಸ್ಬೇಡ ಒಂಚೂರು. ಇದು ಹಾಲ್ ಇದೆ. ಹಾಂ, ಇಪ್ಪತ್ತ ಹಾಂ, ಓಕೆ.
ಇದು ಒಂದು ಹತ್ತು ಫೀಟ್ ಇದೆ.
ಇದು ಹತ್ತು ಫೀಟ್ ಹಾಲ್ ಎಷ್ಟು ಬರುತ್ತೆ?
ಹಾಲ್ ಇದೆ, ಬೆಡ್ರೂಮ್ ಇದೆ.
ಬೆಡ್ರೂಮ್, ಓಕೆ.
ಇದು ಒಂದು ಟ್ವೆಲ್ ಬೈ ಟೆನ್ ಇದೆ.
ಟ್ವೆಲ್ ಬೈ ಟೆನ್ ಸಿಗುತ್ತೆ.
ಹೌದು.
ಓಕೆ, ಹಾಂ ಹಾಂ ಹಾಂ. ಆಮೇಲೆ ಸರ್?
ಮತ್ತು ಇದು ಇನ್ನೊಂದು ಬೆಡ್ರೂಮಲ್ಲಿ ತುಂಬ ಥಿಂಗ್ಸ್ ಅದು ನಾವು ಈಗ ತಾನೇ ನಾನು ಇಲ್ಲ ಇಲ್ಲ ಜರ್ಮನಿಗೆ ಹೋಗಿ ನಾನು ಬಂದು ಲುಕ್ ಸೂಟ್ ಕೇಸ್ ಗಿಟ್ ಕೇಸ್ ಎಲ್ಲ ಹಂಗೆ ಅದು ಓಪನ್ ಮಾಡಿ ಹಂಗೆ ಇದೆ.
ಇರಲಿ ಇರಲಿ, ಅದು ನೀವು ಒಬ್ಬರೇ ಇದ್ದೀರಲ್ಲ ಇಲ್ಲಿ.
ಆ ನಮ್ಮ ಮಗಳು ಅವಳು ಎಲ್ಲ ಇದಕ್ಕೆ ಹೋಗಿ ಅವಳು ಅವಳದು ಇದೆ.
ಓಕೆ, ಸರಿ ಸರ್, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಸುಮ್ಮನೆ ಹಂಗೆ ಗ್ಲಾನ್ಸ್ ನೋಡ್ಕೊಳ್ಳಿ, ಅಷ್ಟು ಬಟ್ಟೆ ಗಿಟ್ಟೆ ಎಲ್ಲ ಹೋಗಿದೆ.
ಒಂದು ರೂಮ್ ಇದೆ ಅಲ್ವಾ ಸರ್?
ಹೌದು. ಇದು ಒಂದು ಇದು ಒಂದು ಟೆನ್ ಬೈ ಟೆನ್ ಇದೆ.
ಟೆನ್ ಬೈ ಟೆನ್ ಇದು ಒಂದು ಬರುತ್ತೆ.
ಹಾಂ, ಈ ಥಿಂಗ್ಸ್ ಹಾಂ double bedroom.
ಓಕೆ ಓಕೆ, ಅಂದರೆ double bedroom. Okay okay okay, ಹಾಂ ಹಾಂ ಹಾಂ.
ಮತ್ತು ಇದು ಪೂಜಾ ರೂಮ್ ಇದೆ.
ಪೂಜಾ ರೂಮ್, ಓಕೆ.
ಹಾಂ,
ಹ್ಞೂ, ಓಕೆ ಓಕೆ ಹಾಂ, ಎಷ್ಟು ವರ್ಷ ಆಯಿತು ಸರ್ ಮನೆ ಕಟ್ಟಿದೆ?
ಅದೆಲ್ಲ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಮೇಲಾಗಿದೆ, ತರ್ಟಿ ಮೂವತ್ತು ಮೂವತ್ತು ವರ್ಷ.
ಇಪ್ಪತ್ತೈದು ವರ್ಷ ಆಯಿತು. ಇನ್ನೂ ಆರಾಮಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಡೀ.
ಏ ಇನ್ನೊಂದು ಹತ್ತು ವರ್ಷಕ್ಕೆ ಏನು ಪ್ರಾಬ್ಲಮೇ ಇಲ್ಲ. ಏನು ನೋಡಿ, ಎಲ್ಲ ಲೀಕೇಜ್ ಇದೆಯಾ ನೋಡಿ, ಎಲ್ಲ ಕ್ಲೀನಾಗಿದೆ, ಸ್ಟ್ರಾ ಸ್ಟ್ರಾಂಗ್ ಅದೆಲ್ಲ ಆ ಕಾಲದಲ್ಲಿ ಎಲ್ಲ ನೋಡಿ ಇಷ್ಟಪ್ಪ ಮಾಡಿದ್ದಾರೆ ವಾಲು.
ಹತ್ತು ವರ್ಷ. ಹಾಂ, ಅಲ್ಲ ನೀವು ವಾಲ್ ನೋಡಿದರೆ ಗೊತ್ತಾಗುತ್ತೆ. ಹಾಂ ಅಲ್ಲ, ಹೌದು, ಈಗ ಬರೋದೇ ಇಲ್ಲ ಸರ್.
ಹ್ಞೂ ಕಿಚನ್ ನೋಡಿ, ಕಿಚನ್
ಕಿಚನ್, ಹಾಂ, ಕಿಚನ್ ಇಷ್ಟು.
ಕಿಚನು ದೊಡ್ಡದೇ ಇದೆ ಕಿಚನ್ನು.
ಹಾಂ, ಚೆನ್ನಾಗಿ ಮಾಡಿದ್ದೀರಿ. ಓಕೆ, ಸೊ ಈಗ ಬಂದು ಇದವರು ಇರ್ಬೋದು, ಇಲ್ಲ ಬಾಡಿಗೆನೂ ಕೊಡ್ಬೋದು.
ಹಾಂ, ಏನಿಲ್ಲ, ಆರಾಮಾಗಿರ್ಬೋದು, ಏನು ಪ್ರಾಬ್ಲಮೇ ಇಲ್ಲ.
ಹಾಂ, ಬಾಡಿಗೆನೂ ಕೊಡ್ಬೋದು.
ಬಾಡಿಗೆ ಕೊಟ್ಟರೆ ಒಂದು ಇಪ್ಪತ್ತು ಸಾವಿರ ಬರುತ್ತೆ ಇದಕ್ಕೆ. ಈ ಏರಿಯಾ ತುಂಬ ಡಿಮ್ಯಾಂಡ್ ಇದೆ.
ಹಾಂ, ಒಂದೊಂದಕ್ಕೆ.
ಇಲ್ಲ, ಮೇ ಕೆಳ ಮನೆ ಅದು ಅದಕ್ಕೊಂದು ಹತ್ತು ಸಾವಿರ ಹದಿನೈದು ಸಾವಿರ ಬರ್ಬೋದು.
ಹ್ಞೂ
ಇದಕ್ಕೆ ಒಂದು ಇಪ್ಪತ್ತು ಸಾವಿರ ಬರುತ್ತೆ.
ಓಕೆ.
ಸಣ್ಣ ಸುಮ್ಮನೆ.
ಆಮೇಲೆ ಇದಕ್ಕೆ ಈ- ಈಗ ಸದ್ಯಕ್ಕೀಗ ಲೋನ್ ಮಾಡೋದಾದರೆ ಹೌಸ್ ಕಮ್ ಸೈಟಿಗೆ ಮಾಡ್ತಾರಾ, ಬರೀ ಸೈಟಿಗೆ ಮಾಡ್ತಾರಾ, ಹೇಗೆ ಸರ್ ಅದು?
ಹ್ಞೂ ಇಲ್ಲ, ಅವರು ಲೋನ್ ಒಟ್ಟಿಗೆನೆ ಮಾಡ್ತಾರೆ.
ಒಟ್ಟಿಗೆನೇ ಮಾಡ್ತಾರೆ.
ಅವರು ಲೋನ್ ಬ್ಯಾಂಕ್ನವರು ಬಂದು ಚೆಕ್ ಮಾಡ್ತಾರಲ್ಲ, ಅವರು ಸಿವಿಲ್ ಇಂಜಿನಿಯರ್ಸ್ ಬರ್ತಾರೆ, ವ್ಯಾಲ್ಯೂ ಹಾಕ್ತಾರೆ.
ಹಾಂ ಹಾಂ ಹಾಂ
ವ್ಯಾಲ್ಯೂ ಹಾಕಿ ಎಲ್ಲ ಮನೆ ಅದು ಮನೆಯಿಂದ ಎಷ್ಟು ಇನ್ಕಮ್ ಬರುತ್ತೆ ಅದು ತಗೊಳ್ತಾರೆ.
ಹ್ಞೂ ಇಲ್ಲ ಬೇಡಪ್ಪ, ಈಗ ನಾನು ಸೈಟ್ ತೊಗೊಂಡಿದ್ದೀನಿ, ನಾಳೆ ಒಡೆದು ಕಟ್ತೀನಿ ನಾನು.
ಬರೀ ಖಾಲಿ ಇಲ್ಲ, ಆದರೂ ಇವಾಗ ಮನೆ ಇದೆ ಅಲ್ಲ, ಅವ್ರ ಎಸ್ಟಿಮೇಷನ್ ಅಂತ ಬರ್ತಾರಲ್ಲ, ಏನು ಇವರು ಸಿವಿಲ್ ಇಂಜಿನಿಯರ್ಸ್ ಬಂದು ಚೆಕ್ ಮಾಡ್ತಾರೆ, ಅದು ಸೈಟ್ ವ್ಯಾಲ್ಯೂನೂ ಹಾಕ್ತಾರೆ.
ಹಾಂ ಹಾಂ
ಮತ್ತು ಇದರಿಂದ ಏನೋ ಒಂದು ಮಂತ್ಲಿ ಮೂವತ್ತೈದು ಸಾವಿರ ಬಂದರೆ ಅದು it's A good amount ಅಲ್ಲ.
ಹೌದು ಹೌದು. ಹ್ಞೂ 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 ಓಕೆ.
ತಿಂಗಳಿಗೆ ಮೂವತ್ತೈದು ಸಾವಿರ ಇನ್ಕಮ್ ಕೊಡುತ್ತೆ ಇದು. ಸೊ ಅದನ್ನು ತಗೊಳ್ತಾರೆ ಅವರು, ಅದನ್ನು ತಗೊಂಡು ಒಂದು ಫಿಕ್ಸ್ ಮಾಡ್ತಾರೆ ವ್ಯಾಲ್ಯೂ.
ಹ್ಞೂ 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 ಅಂದಾಜು ಎಷ್ಟರವರೆಗೆ ಲೋನ್ ಆಗುತ್ತೆ ಸರ್? ಎಷ್ಟು ಪರ್ಸೆಂಟ್ ಲೋನ್ ಆಗುತ್ತೆ?
ಅದೇ ಒಂದು ಕೋಟಿ ಅಂದರೆ ಒಂದು ಕ್ರೋರ್ ಮೇ ಬರ್ಬೋದು, ಅದರಲ್ಲಿ ಅವ್ರು ಏಯ್ಟಿ ಪರ್ಸೆಂಟ್ ಏನೋ ಕೊಡ್ತಾರೆ.
ಓ, ಏಯ್ಟಿ ಪರ್ಸೆಂಟ್ ಅವರೇ.
ಬ್ಯಾ ಬ್ಯಾ ನಾವು ಯಾರು ತಗೊಳ್ತೀವೋ ನಾವು ಟ್ವೆಂಟಿ ಪರ್ಸೆಂಟ್ ಹಾಕಬೇಕು. ಅದು ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ಥರ ಇದೆ.
ಹಾಂ, ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಅಪ್ರಾಕ್ಸಿಮೇಟ್ ಹತ್ತು ಲಕ್ಷ, ಹೆಚ್ಚು ಕಡಿಮೆ ಎಪ್ಪತ್ತೆಂಬತ್ತು ಲಕ್ಷ ಇದಕ್ಕೆ ಲೋನ್ ಸಿಗುತ್ತೆ ಅಲ್ವಾ?
ಲೋನ್ ಸಿಕ್ಬಿಡುತ್ತೆ, ವ್ಯಾಲ್ಯೂ ಇದೆ ಅಲ್ಲ, ಪ್ರಾಪರ್ಟಿ ಪ್ರೈಮ್ ಪ್ರೈಮ್ ಲೊಕೇಶನ್ನು.
ಹಾಂ ಹೌದು. ಹ್ಞೂ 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 ಹೌದು.
ನಿಮಗೆ ಲೊಕೇಶನ್ ತಾನೇ ಇಂಪಾರ್ಟೆಂಟು,
ಹ್ಞೂ ಅವ್ರ ಹತ್ರ ಒಂದು ಹತ್ತು ಇಪ್ಪತ್ತು ಇಟ್ಕೊಂಡು ಟ್ರೈ ಮಾಡ್ಬೋದು, ಲೋನ್ಗೆ ಹೋಗ್ಬೋದು, ಇಲ್ಲ ಡೈರೆಕ್ಟ್ ರಿಜಿಸ್ಟ್ರೇಷನಿಗೆ ಬಂದರೆ ರೇಟ್ ಕಡಿಮೆ ಆಗುತ್ತೆ ಅಂತ ನೀವು ಹೇಳ್ತಾರೆ.
ಮಾಡ್ಬೋದು. ಬಟ್ ನಾನು ನಾನು ಡೈರೆಕ್ಟ್ ರಿಜಿಸ್ಟ್ರೇಷನ್ ಪ್ರಿಫರ್ ಪಡ್ತಾ ಇದ್ದೀನಿ.
ಓಕೆ, ಹಾಂ,
ಅದಕ್ಕೋಸ್ಕರ ಆದಷ್ಟು ಬೇಗ ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಕೊಡೋದು ಅಂತ ಅಷ್ಟೇ.
ಅವ್ರಿಗೆ ಕೊಟ್ಬಿಡ್ತೀರಿ. ಸೂಪರ್. ಹಾಗೆ ಮೇಲೆ ಒಂಚೂರು ನೋಡ್ಬೇಡ ಸರ್, ಈ ಕೆಳಗೆ ಮನೆಗೆ ಇದ್ದಾರಾ?
ಅವರು ಇವತ್ತು ಭಾನುವಾರ ಸೇಮ್ ಅಲ್ಲ, ಎಲ್ಲ ಸೇಮೇ
ಸೇಮ್ ಅಲ್ವಾ? ಈಗ ಅಲ್ಲಿ ನೋಡಿ, ಇಲ್ಲೇನು ನೋಡಿದೀವಿ ಸೇಮ್ ಅದೇ ಕೆಳಗಡೆನೇ ಇದೆ ಅಲ್ವಾ?
ಸೇಮ್ ಸೇಮ್. ಹೌದು ಹೌದು.
ಈ ನೀರು ಗೀರು ಎಲ್ಲ
ಅಯ್ಯೋ, ನೀರ್ದು ಮಾತ್ರ ಇಲ್ಲಿ ನಿಮಗೆ ಪ್ರಾಬ್ಲಮೇ ಇಲ್ಲ.
ಪ್ರಾಬ್ಲಮ್ ಇಲ್ಲ.
ಯಾಕೆ ಅಂದರೆ ಇದು ಅದೇನೋ ಎಮ್ ಎಲ್ ಎ ಲೇಔಟ್ ಇದೆ ಅಂತಲೇ ಏನೋ ಗೊತ್ತಿಲ್ಲ, ನಮಗೆ ನೀರು ಯಾ ಫುಲ್ ಸಫಿಷಿಯೆಂಟ್ ನೀರು.
ಹ್ಞೂ
ನಾವು ಬಾವಿನೂ ಇದೆ ಅಲ್ಲಿ, ಹಿಂದ್ಗಡೆ ಬಾವಿ ಇದೆ.
ಹ್ಞೂ ಹ್ಞೂ ಈ ಇದಕ್ಕೆ ಬಾವಿ ಇದೆಯಾ?
ಆವಾಗ ಬಾವಿ ಇದೆ, ನಾವು ಇದು ಯೂಸೇ ಮಾಡ್ತಾ ಇಲ್ಲ,
ಓಹೋ, ಹಾಗೆ ಬಿಟ್ಕೊಂಡಿದ್ದೀರಿ.
ಬಿಟ್ಕೊಂಡಿದ್ದೀವಿ ಹಂಗೆ.
ಓ, ಹಿಂದೆ ಇದೆಯಾ?
ಹಾಂ, ಏನೋ ಒಂದು ವರ್ಷಕ್ಕೆ ಒಂದ್ಸಲ ಏನಾದರೂ B B M P repair ಅಂತ ಏನೋ ಕ್ಲೋಸ್ ಮಾಡ್ತಾರಲ್ಲ ಒಂದಿನ, ಆವಾಗ ನಾವು ಅದನ್ನು ಬೇಕಾದ್ರೆ ಪಂಪ್ ಮಾಡ್ತೀವಿ.
ಓಕೆ. ಓ ಹಂಗೆ. ಓ, ಅಲ್ಲಿ ಆ ನೀರು.
ನಾನು ಹಾಂ ನಾನು ಸುಮ್ಮನೆ ಇದು ಸ ತುಂಬ ಇದು ವಾಟರ್ ಬಿಲ್ ಜಾಸ್ತಿ ಇದು ಮಾಡಿದಾರಲ್ಲ, ಸ್ವಲ್ಪ ಅದನ್ನು ಯೂಸ್ ಮಾಡಿ ಅಂತೀನಿ ಅವ್ರ ಟೆನೆಂಟಿಗೆ.
ಹಾಂ ಹಾಂ ಓಕೆ ಓಕೆ.
ಅವರೇ ಸ್ವಿಚ್ ಆನ್ ಮಾಡಿ ಆನ್ ಮಾಡ್ತಾರೆ, ಅವರು ಅದು ಮುಟ್ಟಕ್ಕೆ ಹೋಗಲ್ಲ, ಇದು ಕಾರ್ಪೊರೇಷನ್ದೇ ಹಾಕ್ತಾರೆ.
ಹಾಂ ಹಾಂ, ಓಕೆ.
ಅದು ಒಳ್ಳೆ ವಾಟರ್ ಇದೆ. ಮೇಲ್ವರೆಗೂ ಮಳೆಗಳೇ ಬಂದರೆ ಮೇ ಮೇಲ್ವರೆಗೂ ಹಂಗೆ ತೆಗಿಬೋದು ನೀರು, ಅಷ್ಟು ಇದೆ ನೀರು ಫುಲ್ಲು.
ಓ ಹೌದಾ? ಓ ಸೂಪರ್. ನೋಡೋಣ ಸರ್.
ಇಲ್ಲ, ಈ ಹಿಂದ್ಗಡೆಯಿಂದ ಹೋಗ್ಬೇಕು.
ಹಾಂ, ಆಯ್ತಾಯ್ತು.
ಇವಾಗ ಅಷ್ಟಿರೋದು.
ಮೇಲೆ ನೋಡೋಣ, ಮೇಲೆ ಹೋಗೋಣ ಒಂಚೂರು.
ಮೇಲೆ ನೋಡಿ ಮೇಲೆ
ಹಾಂ, ಮೇಲಿಂದ ತೋರ್ಸೋಣ. ಹಾಂ, ಇಲ್ಲೊಂದೇನೋ ಬಾತ್ರೂಮು ಎಲ್ಲ ಮಾಡಿದ್ದೀರಲ್ಲ.
ಟಾಯ್ಲೆಟ್ ತೊಗೊಂಡ್ರೆ
ಹಾಂ, ಓಕೆ. ಸೊ ಇದೊಂದು ವಾಷಿಂಗ್ ಮಿಷಿನ್ ಇಲ್ಲೇ ಇಟ್ಟಿದ್ದೀರಿ, ಅದನ್ನ ಇಡೋಕ್ಕೂ ಜಾಗ ಇದೆ.
ಇದು ವಾಷಿಂಗ್ ಮಿಷಿನು ಅದು ಇದು ಇಟ್ಕೊಳ್ಳಿಕ್ಕೆ. ಹೌದು,
ಓಕೆ, ಹ್ಞೂ ಹ್ಞೂ ಸರಿ ಸರಿ. ಹಾಂ, ಇರೋದಕ್ಕೇನು ತೊಂದರೆ ಇಲ್ಲ ಸರ್, ಎಮರ್ಜೆನ್ಸಿ ಇರ್ಬೋದು. ಅವ್ರು ಆಮೇಲೆ ನಿಧಾನವಾಗಿ ಮನೆ ಕಟ್ಕೋತೀವಿ ಅಂದರೆ ಸುಧಾರಿಸ್ಕೊಂಡು ಇರ್ಬೋದು, ಚೆನ್ನಾಗಿದೆ.
ಇರ್ಬೋದು. ಟೈಮಿಂಗ್ ಚೆನ್ನಾಗೇ ಇದೆ.
ಮೇಲೆ ಹೋಗೋಣ ಸರ್. ಓಕೆ. ಹೋ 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 ಹಾಂ, ಹೋ ಹೋ. ಏ ಮೇಲೇನು ರೂಮ್ ಮಾಡಿದ್ರಿ?
ಅದು ಸುಮ್ಮನೆ ಅನ್ವಾಂಟೆಡ್ ಇದೆಲ್ಲ ಬಿಸಾಡಿದೆ ತುಂಬ ಈ ಹಳೆ ಫರ್ನಿಚರ್ ಗಿರ್ನಿಚರ್.
ಹಂಗೆ ಅದು ಇಟ್ಕೊಂಡಿದ್ದೀರಿ. ಹಾಂ, ಅಲ್ಲ, ಬೇಕಾದವ್ರಿಗೆ ಈ ರೂಮು ಸಿಗುತ್ತೆ ಮೇಲೆ.
ಹಾಂ, ಅದು ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ, ಮಾಡ್ಕೋಬೋದು.
ಆಫೀಸ್ ಗಿಫೀಸ್ ಮಾಡ್ಕೋಬೋದು ಅಲ್ವಾ?
ಹ್ಞೂ
ಓಕೆ. ಹಾಂ ಹಾಂ. ಹಿಂದೆ ಸೆಟ್ ಬ್ಯಾಕ್ ಬಿಟ್ಟಿದ್ದೀರಿ.
ಹಿಂದೆ ಅದೇ ಹಿಂದೆ ಇದು ಅದು ಆವಾಗ ಬಾವಿ ಇತ್ತಲ್ಲ, ಇದು ಒಂದು ಹತ್ತು ಫೀಟ್ ಇದೆ ಇಲ್ಲಿಂದ.
ಹಾಂ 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 ಹಾಂ.
ಆ ಕೆಳಗೆ ಮನೆಗೆ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ ಒಳಗಿಂದ.
ಓಹೋ, ಹಿಂದೆ ರೂಮ್ ಮಾಡಿದ್ರಿ. ಬಾವಿ ಇದೆ ಅಂದ್ರಲ್ಲಿ ಎಲ್ಲಿದೆ?
ಬಾವಿ ಎಲ್ಲಿದೆ ನೋಡಿ,
ಓಹೋ ಹೋ, ಹೌದಾ? Okay okay. ಹಿಂದೆ ಇಷ್ಟು ಜಾಗ ಸಿಗುತ್ತೆ, ನೀವು ಇದನ್ನು ಬಿಟ್ಟು ಕಟ್ಟಿದಿರಿ, ತಗೊಳ್ಳೋರು ಇದನ್ನು ಸೇರ್ಸಿ ಕಟ್ಬೋದು.
ಹೌದು, ಹತ್ತು ಫೀಟ್ ಇದೆ ಇಲ್ಲ, ಇದು ಟೆನ್ ಫೀಟ್ ಇದೆ.
ಹತ್ತು ಫೀಟ್. ಈಗ ಇದು ಎಷ್ಟು ಸ್ಕ್ವೇರ್ ಫೀಟಲ್ಲಿ ಕಟ್ಟಿದಿರಿ ಸರ್?
ಇದು ಸಾಧಾರಣ six and half square feet ಬರುತ್ತೆ.
ಹ್ಞೂ,
ಅಂದರೆ ಆರು ಆರುನೂರ ಐವತ್ತು ಸ್ಕ್ವೇರ್ ಸ್ಕ್ವೇರ್ಸು.
ಆರುನೂರ ಐವತ್ತು ಸ್ಕ್ವೇರ್ ಫೀಟಲ್ಲಿ ಮನೆ ಇದೆ.
ಹ್ಞೂ
ಅಂದರೆ ಒಂದು ಸಾವಿರದಲ್ಲಿ ಅಷ್ಟು ಬಿಟ್ಟಿದ್ದೀರಿ ನೀವು. ಮುಂದೆ ಪಾರ್ಕ್ ಬಿಟ್ಟಿದ್ದೀರಿ, ಪಾರ್ಕಿಂಗ್.
ಎಲ್ಲ ಸೇರಿ ಸಿಕ್ಸ್ ಫಿಫ್ಟಿಗೆ ಇದೆ ಮನೆ.
ಸಿಕ್ಸ್ ಫಿಫ್ಟಿಗೆ ಮನೆ ಇದೆ.
ಸಿಕ್ಸ್ ಫಿಫ್ಟಿ ಸಿಕ್ಸ್ ಫಿಫ್ಟಿ ಅಂದರೆ ಸಾವಿರದ ಮುನ್ನೂರು, ತೌಸಂಡ್ ತ್ರೀ ಹಂಡ್ರೆಡ್, ಸಾವಿರದ ಮುನ್ನೂರು ಆಯ್ತಲ್ಲ.
ಎಷ್ಟು ಚದರ ಬರುತ್ತೆ?
Six fifty six fifty ground floor first floor.
ಹಾಂ ಹಾಂ, six okay okay. So ಈಗ ಈ ನೋಡ್ತಕ್ಕಂಥವ್ರು ಮೊದಲೇ ಬಂದರೆ ಹಾಗಾದರೆ ಒಂದು ಕಂಚಿ ಏನಾದರೂ ಹೆಚ್ಚು ಕಡಿಮೆ ಮಾಡಿ ಕೊಟ್ ಕೊಟ್ಬಿಡ್ತೀರಿ ಬೇಗ ರಿಜಿಸ್ಟ್ರೇಷನ್ ಆಗೋದಿದ್ರೆ.
ಹೌದು ಹೌದು.
ಓಕೆ.
ಅಂದರೆ ತುಂಬ ಕಮ್ಮಿ ಕೇಳಿದ್ರೆ ಕೊಡಲ್ಲ. ಈಗ ಫೋರ್ಟೀನ್ ತೌಸಂಡ್ ಇದೆ, ರೆಡ್ಯೂಸ್ ಮಾಡ್ತೀನಿ.
ಹ್ಞೂ, ಹಾಂ, ಹೆಚ್ಚು ಕಡಿಮೆ ಮಾಡ್ತೀರಿ. ಆಮೇಲೆ ಇದಕ್ಕೆ ನಿಮ್ಮ ನಂಬರ್ ಹಾಕ್ಬೋದಾ?
ಹಾಕಿ ಹಾಕಿ.
ಹಾಕಿ.
ಹ್ಞೂ ನಮ್ಮ ಫ್ರೆಂಡ್ ಇನ್ನೊಬ್ರದ್ದು ಜಾಸ್ತಿ ಫೋನ್ ಕಾಲ್ ಬಂದರೆ ಅಟೆಂಡ್ ಮಾಡೋಕ್ಕೆ ಅವ್ರದ್ದು ಒಂದು ನಂಬರ್ ಇರಲಿ.
ಆಮೇಲೆ ಇನ್ನೊಬ್ಬರ ನಂಬರ್ ಹೇಳ್ತಿದ್ರಿ. ಹ್ಞೂ, ಹಾಂ, ಅವ್ರ ಹೆಸರು ಹೇಳ್ಬಿಡಿ.
Venkatesh ಅಂತ ಇದ್ದಾರೆ, ನಮ್ಮ ಕ್ಲೋಸ್ ಫ್ರೆಂಡು.
Venkatesh ಅವರು. ಹಾಂ,
ಅವ್ರದ್ದು ನಂಬರು ನಂದು ನಂಬರು ಇಬ್ಬರು ನಂಬರ್ ಕೊಡ್ತೀವಿ, ಹಾಕಿರ್ತೀವಿ.
ಓಕೆ. ಹಾಂ,
ಯಾರು ಬೇಕಾದ್ರೆ ಫೋನ್ ಮಾಡಿ ಎನಿ ಟೈಮ್.
ಸೊ ಇಲ್ಲಿ ಇದು ನೋಡ್ತಕ್ಕಂಥವ್ರು ಈ ಮನೆ ನೋಡ್ಬೇಕಂದ್ರೆ ಟೈಮಿಂಗ್ ಏನಾದರೂ ಇದೆಯಾ? ಯಾವಾಗ ಬರ್ಬೇಕು ಅವರು ಏನು?
ಸ್ವಲ್ಪ ಅಪಾಯಿಂಟ್ಮೆಂಟ್ ನನಗೆ ಮಾತಾಡ್ಕೊಂಡು ಬರಲಿ ಫೋನ್ ನಂಬರ್ಗೆ.
ಹಾಂ ಹಾಂ, ಅಂದರೆ ಯಾವಾಗ ತೋರಿಸ್ತೀರಿ?
ಮಾರ್ನಿಂಗ್ ನಾನು ಯೂಶಲಿ ಟ್ವೆಲ್ ಓ ಕ್ಲಾಕ್ವರೆಗೆ ಇರ್ತೀನಿ ಮನೆಯಲ್ಲಿ, ಟೆನ್ ಟು ಟ್ವೆಲ್ ಇರ್ತೀನಿ.
ಹನ್ನೆರಡು ಗಂಟೆವರೆಗೆ ಇರ್ತೀರಿ ಬೆಳಿಗ್ಗೆ? ಹಾಂ
ವಾಕಿಂಗ್ ಗೀಕಿಂಗ್ ಹೋಗಿ ಬಂದರೆ ಟೆನ್ ಟು ಟ್ವೆಲ್ ಇರ್ತೀನಿ ಮನೆಯಲ್ಲಿ.
ಹಾಂ. ಈಗ ತೊಗೊಂಡ್ರೆ ಟೈಮ್ ಏನಾದರೂ ಸಿಗುತ್ತೆ ಅವ್ರಿಗೆ ಒಂದು ಸ್ವಲ್ಪ?
ನೋಡೋಣ ಅದು.
ಹಾಂ,
ಟೈಮ್ ಅಂದರೆ ಅದೇ ಅವರು ನೋಡಲಿ, ರೆಡಿ ಇರೋರು ಕೆಲವರು ಎಷ್ಟೋ ಜನ ಪ್ರಾಪರ್ಟಿ ಸೇಲ್ ಮಾಡಿ ಇಟ್ಕೊಂಡಿರ್ತಾರೆ ಕ್ಯಾಶು.
ಹ್ಞೂ ಹಾಂ
ಅಂಥವರಿಗೆ ನಾನು ಪ್ರಿಫರ್ ಮಾಡ್ತೀನಿ. ಅಂದರೆ ಅವರು ಇಲ್ಲಾಂದರೆ ಅವರು ಇನ್ಕಮ್ ಟ್ಯಾಕ್ಸ್ ಇದು ಬರುತ್ತೆ, ಕ್ಯಾಪಿಟಲ್ ಗೈನು.
ಹಾಂ ಹಾಂ
ಅಂಥವ್ರು ತುಂಬ ಜನ ಇದ್ದಾರೆ, ನನಗೆ ಅಪ್ರೋಚ್ ಮಾಡಿದ್ದಾರೆ, ಕೆಲವು ಮಾಡಿದ್ದಾರೆ.
ಓಕೆ ಹಾಂ ಹಾಂ
ಅವರು ಬೇರೆ ಪ್ರಾಪರ್ಟಿ ಇನ್ವೆಸ್ಟ್ ಮಾಡಲೇಬೇಕು, ಇಲ್ಲಾಂದರೆ ಅವರಿಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು.
ಓಕೆ
ಅದೇನೋ ಸಿಕ್ಸ್ ಮಂತ್ಸ್ ಟೈಮ್ ಇದೆ, ಸಿಕ್ಸ್ ಮಂತ್ಸ್ ಒಳಗೆ ಅವರು ಇನ್ವೆಸ್ಟ್ ಮಾಡಿಲ್ಲ ಅಂದರೆ ಅವರು ಟ್ಯಾಕ್ಸ್ ಕಟ್ಟಬೇಕು.
ಹಾಂ ಹಾಂ ಓಕೆ
ಸೊ ಅಂಥವ್ರು ಬೇರೆ ಪ್ರಾಪರ್ಟಿ ಸೇಲ್ ಮಾಡಿ ಕೈನಲ್ಲಿ ದುಡ್ಡು ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹಂಗೆ ಪ್ರಾಪರ್ಟಿ ಸೇಲ್ ಮಾಡಿ ಈಗ ನನ್ನ ಹತ್ರ ದುಡ್ಡು ಇಟ್ಕೊಳ್ಳೋಂಗಿಲ್ವ ಸರ್ ಹಂಗೆ?
ಇಲ್ಲ ಇಲ್ಲ, ಬೇರೆ ಪ್ರಾ ಇಲ್ಲಾಂದರೆ
ಹೌದಾ? ಈಗ ಒಂದು ಕೋಟಿಗೆ ನಾನು ಯಾರಿಗೋ ನನ್ನ ಆಸ್ತಿ ಮಾರಿದ್ನಪ್ಪ.
ನಾನು ಇವಾಗ ಇದನ್ನು ಸೇಲ್ ಮಾಡಿ ನಾನು ಸಪೋಸ್ ಇನ್ವೆಸ್ಟ್ ಮಾಡಿಲ್ಲ ಅಂದರೆ ನಾನು ಟ್ಯಾಕ್ಸ್ ಕಟ್ಟಲೇಬೇಕು ಈಗ.
ಹೌದಾ?
ಹೌದು ಹೌದು, ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ನಾವು.
ಸರ್ಕಾರದ ರೂಲ್ಸ್ ಹಂಗಿದೆ.
ನಾವು ಆ ಕಾಲದಲ್ಲಿ ಎಷ್ಟೋ ಒನ್ ಆರ್ ಒಂದು ಲಕ್ಷಕ್ಕೆ ಎರಡು ಲಕ್ಷ ತೊಗೊಂಡಿರ್ತೀವಿ, ತುಂಬ ಹಳೇದಲ್ಲ ಪ್ರಾಪರ್ಟಿ.
ಹಾಂ ಹಾಂ ಹಾಂ
ಈಗ ನಾವು ಒಂದು ಕೋಟಿಗೆ ಸೇಲ್ ಮಾಡ್ತೀವಿ.
ಹಾಂ
ಸೊ ಆ ಡಿಫ್ರೆನ್ಸಿಗೆ ಅವರು ಅದೇನೋ ಟೂ ತೌಸಂಡ್ ಇಂಡೆಕ್ಸ್ ಅಂತ ಇಟ್ಕೊಂಡಿದ್ದಾರೆ. ಟೂ ತೌಸಂಡ್ ಇಯರಲ್ಲಿ ಏನಿತ್ತು ರೇಟು ಎರಡು ಸಾವಿರ, ಅಲ್ಲಿಂದ ಇಲ್ಲಿವರೆಗೂ ಅದು ಡಿಫ್ರೆನ್ಸ್ ಹಾಕ್ತಾರೆ.
ಹಾಂ ಹ್ಞೂ
ಅದರ ಮೇಲೆ ತರ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಇದೆ ಟ್ಯಾಕ್ಸ್ ಕ್ಯಾಪಿಟಲ್ ಗೈನ್.
ಓ ಹೋ ಹೋ, ಹಂಗಾರೆ ದುಡ್ಡಿದ್ರು ಇಟ್ಕೊಂಡು ಕುತ್ಕೊಳ್ಳೋ ಆಗಿಲ್ಲ.
ಇಲ್ಲ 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 ಅಂದರೆ ಒಂದು ಕ್ಯಾಪಿಟಲ್ ಗೈನ್ ಬಾಂಡ್ ಅಂತ ಇದೆ, ಅಲ್ಲಿ ಐದು ವರ್ಷಕ್ಕೆ ಆರು ವರ್ಷಕ್ಕೆ ಹಾಕ್ಬಿಡ್ಬೇಕು.
ಹಾಂ
ಈ ನಾ ನೀವು ಎಷ್ಟು ಕೊಡ್ತೀರೋ ನನಗೆ ಬರೋ ದುಡ್ಡು ಅದನ್ನು ಲಾಕ್ ಮಾಡಬೇಕು.
ಹ್ಞೂ ಹ್ಞೂ
ಅದು ಗೌರ್ಮೆಂಟ್ ಬಾಂಡ್ ಇದೆ, ಇನ್ಫ್ರಾಸ್ಟ್ರಕ್ಚರ್ ಬಾಂಡ್ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಬಾಂಡಲ್ಲಿ ಹಾಕ್ಬಿಟ್ರೆ ನಮಗೆ ಅವಾಗ ಟ್ಯಾಕ್ಸ್ ಇಲ್ಲ, ಅದನ್ನು ಮುಟ್ಟಂಗಿಲ್ಲ, ಅದು ಖರ್ಚು ಮಾಡೋಂಗಿಲ್ಲ.
ನಮಗೆ ಇದನ್ನ ಬಡ್ಡಿ
ಬಡ್ಡಿ ಅದೇನೋ ನಾರ್ ನಾಮಿನಲ್ ಕೊಡ್ತಾರೆ, ತ್ರೀ ಪರ್ಸೆಂಟ್ ಟೂ ಪರ್ಸೆಂಟ್ ಏನೋ ಒಂದು ಕೊಡ್ತಾರೆ.
ಅದಕ್ಕೆ ಹಾಕ್ಬಿಟ್ರೆ ನಾವು ತರ್ಟಿ ಪರ್ಸೆಂಟ್ ಕಟ್ಟ ಆಗಿಲ್ಲ, ಇಲ್ಲ ಅಂದ್ರೆ ಕಟ್ಟಲೇಬೇಕು.
ಇಲ್ಲ, ಕಟ್ಟಲೇಬೇಕು.
ಓ, ಸುಮಾರು ಜನಕ್ಕೆ ಇದು ಗೊತ್ತೇ ಇಲ್ವಲ್ಲ ಸರ್. ಹಾಂ,
ಇಲ್ಲ, ಎಲ್ಲರಿಗೂ ಗೊತ್ತಿದೆ ಇದು.
ಹೌದಾ? ಓಹೋ, ಹಂಗಾರೆ ನಿಮ್ಮ ಹತ್ರ ಸೇಲ್ ಮಾಡಿದ ತಕ್ಷಣ ಇನ್ನೊಂದು ಪ್ರಾಪರ್ಟಿ ಪ್ರಾಪರ್ಟಿ ಮೇಲೆ ಹಾಕ್ಬೇಕು, ಸೈಟ್ ಮೇಲೆ ಆಗಲಿ ಮನೆ ಆಗಲಿ.
ಪ್ರಾಪರ್ಟಿ ಮೇಲೆ ಹಾಕಬೇಕು. ಹೌದು, ಇಲ್ಲ ಅಂದರೆ ಅದು ಕ್ಯಾಪಿಟಲ್ ಗೈನ್ ಬಾಂಡಲ್ಲಿ ಇಡಬೇಕು.
ಹಾಂ,
ಬಾಂಡ್ ಇದೆ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್.
ಅದು ಒಂದರಲ್ಲಿ ಇಟ್ಟರೆ ಮಾತ್ರ ಅದನ್ನ ಎಕ್ಸೆಂಪ್ಷನ್ ಇದೆ.
ಆ ಬಾಂಡಲ್ಲಿ ಇಟ್ಟರೆ ಫೈವ್ ಇಯರ್ಸ್ ಆರು ವರ್ಷನ ಏನೋ ಮಾಡಿದ್ದಾರೆ ಈಗ.
ಹ್ಞೂ ಮುಟ್ಟಂಗಿಲ್ಲ.
ಸಿಕ್ಸ್ ಇಯರ್ಸ್ ಮುಟ್ಟಂಗಿಲ್ಲ ಅದು.
ಹಾಂ
ಸಿಕ್ಸ್ ಇಯರ್ಸ್ ಆದಮೇಲೆ ನೀವು ತಗೊಳ್ಳಿ ವಾಪಸ್ಸು, ಪರವಾಗಿಲ್ಲ, ಅಲೋಡ್.
ಹಾಂ, ಓಹೋ, ಹೌದಾ? ಹಿಂಗೆ ಸುಮಾರು ಜನ ಇದ್ದಾರೆ ಅಂತೀರಿ ನೀವು.
ಆ ಥರ ಇದ್ದಾರೆ ತುಂಬ ವೆಯ್ಟ್ ಮಾಡ್ತಾ ಇರ್ತಾರೆ ಅವರು, ಬೇರೆ ಪ್ರಾಪರ್ಟಿ ಸಿಗ್ತಾ ಇಲ್ಲ ಅವರಿಗೆ, ನೋಟ್ ವೆಯ್ಟ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಟೈಮ್ ಲಿಮಿಟ್ ಆಗಿಬಿಟ್ರೆ ಟ್ಯಾಕ್ಸ್ ಕಟ್ಟಬೇಕು ಅವರು.
ಓಕೆ ಓಕೆ ಹ್ಞೂ ಸೊ ಅರ್ಜೆಂಟ್ ತೊಗೊಳ್ಳೋರಿಗೆ ಸುಧಾರಿಸ್ಕೊಳ್ಳೋಕ್ಕೆ ಯಾರ್ಯಾರಿಗ ಬಾಡಿಗೆ ಕೊಟ್ಟರೆ ಅಮೌಂಟ್ ಬರುತ್ತೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ಸಾವಿರ ಬರುತ್ತೆ ಅಲ್ವಾ?
ಸಿಕ್ಸ್ ಮಂತ್ಸ್ ಏನೋ ಇದೆಯಲ್ಲ, ಮೂವತ್ತೈದು ಸಾವಿರ ಮೂವತ್ತೈದು ಮೂವತ್ತೈದು ಬರುತ್ತೆ
ನೀವು ಲೋನ್ ತೊಗೊಂಡ್ರೆ ಅದಕ್ಕೆ ಅದಕ್ಕೆ ಅಡ್ಜಸ್ಟ್ ಮಾಡಿ ಕಟ್ಕೊಂಡು ಹೋಗ್ಬೋದು. ಫೇಸ್ ಯಾವುದು ಸರ್ ಇದು?
North facing.
North face ಅಲ್ವಾ? ಓಕೆ ಓಕೆ, ನಾರ್ತ್ ಫೇಸ್ಗೆ ಡೋರ್ ಇಟ್ಟಿದ್ದೀರಿ.
ಹೌದು
ಓಕೆ,
ಸರಿ, ನಂಬರ್ ಕೊಡ್ತೀನಿ ನಾನು ನಿಮಗೆ, ನಂಬರಿಗೆ ಮಾತಾಡಲಿ.
ಹಾಂ ಓಕೆ, ಹಾಂ,
ಇನ್ನೇನೋ ಫರ್ದರ್ ಕ್ಲಾರಿಫಿಕೇಷನ್ ಏನಾದ್ರು ಬೇಕಾದ್ರೆ ನಾನು ಹೇಳ್ತೀನಿ, ಫೋನ್ ಕೊಡ್ತೀನಿ.
ಡಾಕ್ಯುಮೆಂಟ್ ಕೊಡ್ತೀರಿ. ಫಸ್ಟ್ ಅವ್ರು ಒಂದು ಸೆಟ್ ತೊಗೊಂಡೋಗಿ ಇದನ್ನು ಮಾಡಿಸಿ ಆಮೇಲೆ ಮಾತುಕತೆಗೆ ಬರ್ಬೋದಾ ಅಥವಾ ಮಾತುಕತೆ ಮುಗಿಸಿ ತೊಗೊಂಡೋಗ್ಬೋದಾ?
ಸರಿ, ಅದು ಏನೋ ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಟ್ಟು ತೊಗೊಂಡೋಗ್ಲಿ.
ಹ್ಞೂ ಗೆಳೆಯರೇ, ಇನ್ಯಾಕ್ ತಡ ಮತ್ತೆ ನೋಡಿ, ಬಹಳ ಅದ್ಭುತವಾದ ಪ್ರಾಪರ್ಟಿ ಅಂತ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ. ಸರ್ ಒಂದು ಹೊಸ ವಿಷಯ ಹೇಳ್ತಿದ್ರು, ನಿಮ್ಮ ಹತ್ರ ದುಡ್ಡಿದ್ರೆ ಹಾಗೆ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ನೀವು ಅಂತ. ಬನ್ನಿ, ಬಹಳ ಅದ್ಭುತವಾದ ಜಾಗ. ನಾನಂತೂ ಇಲ್ಲಿವರೆಗೆ ಇಷ್ಟು ಪ್ರೈಮ್ ಲೊಕೇಶನ್ಲಿರೋ ಸೈಟ್ ನಿಮಗೆ ತೋರಿಸಿರ್ಲಿಲ್ಲ. ಮನೆ ಫ್ರೀ ಅಂತಲೇ ಹೇಳ್ಬೋದು. ಬನ್ನಿ ಒಂದ್ಸಲ ನೋಡಿ, ನೋಡಿದ್ಮೇಲೆ ನೋಡಿದ್ಮೇಲೆ ಡಿಸೈಡ್ ಮಾಡಿ, ಏರಿಯಾ ನೋಡ್ಕೊಂಡು ಬನ್ನಿ. ಒಂದು ರೌಂಡ್ ಆರ್ ಟಿ ನಗರ ಹೃದಯ ಭಾಗದಲ್ಲಿ ಇರುವಂಥದ್ದು ಸುತ್ತೊಡಿರಿ, ನಿಮಗೊಂದು ಅಂದಾಜು ಸಿಕ್ಬಿಡ್ತಿದೆ ಹೇಗಿದೆ ಅಂತ. ನಾನು ಸಾಧ್ಯ ಆದಷ್ಟು ತೋರಿಸಿದ್ದೀನಿ. ಇದಕ್ಕೆ ಸಾಹೇಬ್ರ ನಂಬರ್ ಹಾಕಿರ್ತೀನಿ, ಇನ್ನೊಬ್ರು Venkatesh ಅಂತಿದ್ದಾರೆ ಇವ್ರ ಗೆಳೆಯರು, ಅವ್ರಿಗೆ ಹಾಕಿರ್ತೀನಿ, ಅವ್ರ ನಂಬರ್ ಹಾಕಿರ್ತೀನಿ. ಯಾಕಂದರೆ ಫುಲ್ ಬ್ಯುಸಿ ಇರೋದ್ರಿಂದ ಯಾವಾಗಲೂ ಇವ್ರು ಮಾತಾಡೋಕ್ಕಾಗಲ್ಲ. Venkatesh ಅವರಿಗೆ ನೀವು ಫೋನ್ ಮಾಡಿದರೆ ಅವ್ರ ಮನೆನೂ ತೋರಿಸ್ತಾರೆ, ನಿಮಗೆ ಉಳಿದದ್ದನ್ನು ಮಾತಾಡ್ತಾರೆ. ನೀವು ಏನು ಚಿಂತೆ ಮಾಡಬೇಕಾಗಿಲ್ಲ, ಡಾಕ್ಯುಮೆಂಟ್ ಬಗ್ಗೆ ಚಿಂತೆ ಬಿಡಿ, ನೀವು ಅನುಮಾನಿಸಬೇಕಾಗಿಲ್ಲ. ಯಾಕಂದ್ರೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಡಾಕ್ಯುಮೆಂಟ್ ಪಕ್ಕಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಎಲ್ಲೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಿ, ಬಟ್ ಇಂಥಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮ್ಗೆ ರಿಟರ್ನ್ಸ್ ಜಾಸ್ತಿ ಸಿಗುತ್ತೆ. ಹಾಗಾಗಿ ಇಂಥದ್ದನ್ನು ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್. ನೀವು ಮಾಡಿ ಒಂದು ಒಳ್ಳೆ ಮನೆ ನಿಮ್ದಾಗಲಿ. ಅಥವಾ ನೀವು ಇರ್ತೀನಿ ಅಂತಂದರೆ ಮೂವತ್ತೈದು ಸಾವಿರ ರೂಪಾಯಿ ಬಾಡಿಗೆ ಈಗ ಸದ್ಯಕ್ಕೆ ಬರುತ್ತೆ. ಕೆಳಗೆ ಒಂದು ಮನೆ, ಮೇಲಿನ ಮನೆ ಸೇರಿ ಅದನ್ನು ಮಾಡ್ಬೋದು. ಯಾವ್ದು ಅನುಕೂಲ ಇದೆ ಅದನ್ನು ಮಾಡಿ ಒಂದು ಒಳ್ಳೆ ಸೈಟ್ ನಿಮ್ದಾಗಲಿ. ಆಮೇಲೆ ಸಾಹೇಬರು ಏನು ರೇಟ್ ಹೇಳಿದ್ದಾರೆ, ಅವ್ರನ್ನ ಮೂಲತಃ ಬಂದು ನೀವು ಹೇಗೆ ರಿಜಿಸ್ಟ್ರೇಷನ್ಗೆ ತಯಾರಾಗಿದ್ದೀರಿ ಅನ್ನೋದ್ರ ಮೇಲೆ ರೇಟ್ ಕಡಿಮೆ ಆಗುತ್ತೆ. ನೀವು ಟೈಮ್ ತೊಗೊಂಡ್ರೆ ಬೇರೆ ಇರುತ್ತೆ. ಇನ್ನು ಆನ್ the spot ಹೋಗೋದಕ್ಕೆ ಎಮರ್ಜೆನ್ಸಿ ಅವ್ರು ವಿದೇಶಕ್ಕೆ ಹೋಗ್ಬೇಕಾಗಿರೋದ್ರಿಂದ ಹೆಚ್ಚು ಕಡಿಮೆ ಕೊಡ್ತಾರೆ. ಬನ್ನಿ, ಒಂದೊಳ್ಳೆ ಸೈಟ್ ನಿಮ್ದಾಗಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.